ಹಾಯ್, ನಮಸ್ತೆ ಎಲ್ರಿಗೂ. SWARNAGOWRI VLoGSಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ನಿಮ್ಮೊಂದಿಗೆ ಒಂದು ಹೊಸದೊಂದು ಮನೆ ಮದ್ದು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಇದು ಮ-, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಮನೆ ಮದ್ದು. ಕೇವಲ ಮೂರು ಪದಾರ್ಥಗಳನ್ನು ಬಳಸಿ ಮನೆ ಮದ್ದು ಮಾಡುವಂಥದ್ದು. ಅದು ಯಾವುದಕ್ಕೆ ಯಾವುದಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಅಂದರೆ, ಒಳಜ್ವರಕ್ಕೆ ನಮಗೆ ಬಾಯಿ ವಾಸನೆ ಬರುತ್ತೆ, ಬೆಳಗ್ಗೆ ಹೊತ್ತು ಎದ್ದಾಗ ಬಾಯಿ ಏನೋ ಸ್ಮೆಲ್ ಬರ್ತಾ ಇದೆ ಅಂತ ಅನಿಸುತ್ತೆ. ಆ ಥರದಕ್ಕೆಲ್ಲ ನೀವು, ಆ, ಯಾರು ಬೇಕಾದರೂ ಬಳಸ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಸಹ ನಾವು ಇದನ್ನು ಯೂಸ್ ಮಾಡ್ಬೋದು. ನಾನು ಐದು ರೂಪಾಯಿ ಪುದೀನ ತೊಗೊಂಡು ಬಂದು ಕ್ಲೀನಾಗಿ ಎಲೆನೆಲ್ಲ ಬಿಡಿಸಿಟ್ಟಿದ್ದೀನಿ. ಬಿಡಿಸಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮೂರು ಸಲ ವಾಶ್ ಮಾಡಿದ್ದೀನಿ, ಯಾಕೆಂದರೆ ಅದರಲ್ಲಿ ತುಂಬಾ ಮಣ್ಣು ಜಾಸ್ತಿ ಇರುತ್ತೆ. ಹಾಗಾಗಿ, ಆ, ಅದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ. ನಾನು ಒಂದು ಸೌತೆಕಾಯಿ ತೊಗೊಂಡು ಇದರಲ್ಲಿ ಜ್ಯೂಸ್ ಮಾಡ್ತೀನಿ. ಮತ್ತು ಬ್ಲ್ಯಾಕ್ ಸಾಲ್ಟು ಸಹ ನಾನು ತೊಗೊಂಡಿದ್ದೀನಿ. ಬ್ಲ್ಯಾಕ್ ಸಾಲ್ಟು ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಬ್ಲ್ಯಾಕ್ ಸಾಲ್ಟು. ಮತ್ತು ಎಳೆ ಸೌತೆಕಾಯಿ, ತುಂಬ ಬಲ್ತಿರೋ ಸೌತೆಕಾಯಿ ತೊಗೊಂಡ್ರೆ ಅದರಲ್ಲಿ ತುಂಬ ದೊಡ್ಡ ದೊಡ್ಡ ಬೀಜಗಳಿರುತ್ತೆ, ಅಷ್ಟಾಗಿ ಚೆನ್ನಾಗಿರಲ್ಲ. ನಾನು ಎಳೆ ಸೌತೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದು ಬ್ಲ್ಯಾಕ್ ಸಾಲ್ಟು ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ನೀವು ಯಾವುದೇ ಪದಾರ್ಥಕ್ಕೆ ಬೇಕಾದರೂ ಹಾಕೋಬೋದು. ಇದರಲ್ಲಿ ನಮ್ಮ ದೇಹದಲ್ಲಿರೋ ಕೊಬ್ಬಿನಂಶವನ್ನು, ಆ, ತೆಗೆಯುತ್ತೆ. ಅದನ್ನು ನೀವು ಬೋಂಡಕ್ಕೆ, ಬಜ್ಜಿಗೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಅಡುಗೆಗೂ ಯೂಸ್ ಮಾಡ್ಕೋಬೋದು. ನಾನು ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ ನೋಡಿ. ಒಂದು ಸೌತೆಕಾಯಿ ತೊಗೊಂಡು ಆ ಕಡೆ ಈ ಕಡೆ ಹೆಡ್ಜಲ್ಲಿ ಕಟ್ ಮಾಡಿಕೊಂಡು ಅದರಲ್ಲಿರೋ ಕಹಿ ಎಲ್ಲ ತೆಗಿ ತೆಗೆದಿಡ್ತೀನಿ. ತೆಗೆದ್ಬಿಟ್ಟು ನಾನು ಈ ಥರ ಎರಡು ಭಾಗನ ನಾಲ್ಕು ಭಾಗ ಮಾಡ್ಕೊಳ್ತೀನಿ ಸಣ್ಣದಾಗಿ. ತುಂಬ ಎಳೆ ಸೌತೆಕಾಯಿ ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಗ್ರೀನಿಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ನಾಲ್ಕು ಭಾಗ ಮಾಡ್ಕೊಳ್ತೀನಿ. ನಾಲ್ಕು ಭಾಗ ಮಾಡಿಕೊಂಡು, ಹ್ಮ್, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳೋದ್ರಿಂದ ಮಿಕ್ಸಿ ಜಾರ್ನಲ್ಲಿ ಗ್ರೈಂಡಿಂಗ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಹಾಗೆ ನಾನು ಐದು ರೂಪಾಯಿ ಪುದೀನ ತೊಗೊಂಡಿದ್ನಲ್ವಾ, ಅದನ್ನು ಇವಾಗ ನಾನು ಅರ್ಧ ಭಾಗನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇದು ಜ್ಯೂಸ್ ಜಾರು, ನಾನು ಇಡ್ಲಿ ದೋಸೆಗೆಲ್ಲನೂ ಇದರಲ್ಲೇ ರುಬ್ತೀನಿ. ಜ್ಯೂಸ್ ಜಾರ್ ಇನ್ನೂ ತೊಗೊಂಡಿಲ್ಲ, ತೊಗೊಳ್ತೀನಿ. ನಾನು ಇದರಲ್ಲೇ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದರಲ್ಲಿ ಐದು ರೂಪಾಯಿ ಸೊಪ್ಪಿನಲ್ಲಿ ಅರ್ಧ ಸೊಪ್ಪು ತೊಗೊಂಡು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನ ಮಿಕ್ಕಿದ್ದು ಸೈಡ್ಗೆ ಎತ್ತಿಡ್ತೀನಿ. ಇವಾಗ ಈ ಸೌತೆಕಾಯಿನ ನಾಲ್ಕು ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಒಂದು ಸೌತೆಕಾಯಿನಲ್ಲಿ ಸುಮಾರು ಐದಾರು ಜನ ಕುಡಿಬೋದು. ನಾನು ಒಂದು ಎರಡು ಗ್ಲಾಸು ಮೂರು ಗ್ಲಾಸು ಮಾಡ್ಕೊಳ್ತೀನಿ. ಏಕೆಂದರೆ ಇದನ್ನು ಎಷ್ಟು ಕುಡಿದ್ರೂ ಏನು ಆರೋಗ್ಯಕ್ಕೆ ಏನು ಹಾನಿಕರ ಅಲ್ಲ. ಏಕೆಂದರೆ ಇದು ಆಯುರ್ವೇದಿಕ್ ಮನೆ ಮದ್ದು ಅಂತ, ಆ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಒಂದು ಸೌತೆಕಾಯಿ ಪೂರ್ತಿ ಹಾಕ್ಕೊಳ್ಳೋಣ.
ಬನ್ನಿ, ಹಾಕ್ಕೊಂಡು ನಾನು ಇದರಲ್ಲಿ ಪ್ಲೇಟ್ನಲ್ಲಿ ಕಟ್ ಮಾಡ್ಕೋತೀನಿ. ಯಾಕೆಂದರೆ ನನಗೆ ಈಗ ಕ್ಯಾಮ್ರಾದಲ್ಲಿ ಮುಂದೆ ಅದು ಸ್ವಲ್ಪ ಹೈಟ್ ಆಯಿತು ಅಂದ್ಬಿಟ್ಟು, ಕ್ಯಾಮ್ರಾದಲ್ಲಿ ಹೈಟ್ ಆಯಿತು ಅಂತ ನಾನು ಕೈನಲ್ಲೇ ಕಟ್ ಮಾಡ್ಕೊಳ್ತಿದ್ದೀನಿ. ಮಣೆ ಗಿಣೆ ಏನೂ ತೊಗೊಂಡಿಲ್ಲ, ಯಾಕೆಂದರೆ ಆ ಪ್ಲೇಟಲ್ಲೇ ಕಟ್ ಮಾಡಿ ಇಟ್ಕೊಳ್ತೀನಿ. ನಾನು ಈ ಥರ ಕಟ್ ಮಾಡಿ ಅಭ್ಯಾಸ, ಮನೆಯಲ್ಲಿ ಜಾಸ್ತಿ ಕಟ್ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಂಡಿಲ್ಲ, ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋರಿಗೆ ದಯವಿಟ್ಟು ಯಾರು ಚನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟು. ಈ ಹೊಸ ಚಾನಲ್ಗೆ ನನ್ನ ನಮಸ್ಕಾರಗಳು ನಿಮಗೆಲ್ಲರಿಗೂ. ನೋಡಿ, ಬ್ಲ್ಯಾಕ್ ಸಾಲ್ಟು ಸಹ ಅಲ್ಲೇ ಇತ್ತು, ಎತ್ತಿಟ್ಕೊಂಡಿದ್ದೀನಿ. ಒಂದು ಸೌತೆಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನಲ್ಲಿ ಗ್ರೈಂಡ್ ಮಾಡ್ಕೊಂಡು ಬಂದು ಒಂದು ಎರಡು ಗ್ಲಾಸು ಮೂರು ಗ್ಲಾಸ್ ಇದೆ, ನಿಮಗೆ ಎಷ್ಟು ಬೇಕಾದ್ರೂ ಹಾಕೋಬೋದು. ನೋಡಿ, ಇದು ಬ್ಲ್ಯಾಕ್ ಸಾಲ್ಟು. ನಿಮಗೆ ಆ ಮಾಮೂಲಿ ಸಾಲ್ಟ್ಗಿಂತ ಇದ್ರ ಬೆಲೆ ಸ್ವಲ್ಪ ಜಾಸ್ತಿ ಇದೆ. ಒಂದು ಅರ್ಧ ಕೆ ಜಿ ತೊಗೊಂಬಂದು ಇಟ್ಕೊಂಡ್ರೆ ನೀವು ಯಾವುದೇ ಥರ ಪದಾರ್ಥಗಳಿಗೆ ಹಾಕ್ಬೋದು. ಕೊಬ್ಬಿನಂಶ ಕರಗುತ್ತೆ ಅಂತ ಹೇಳ್ತಾರೆ. ಮತ್ತು ಬಿ ಪಿ ಶುಗರ್ ಇರೋರ್ಗಂತೂ ಅದು ಅತ್ಯುತ್ತಮವಾದ ಒಂದು ಸಾಲ್ಟು. ಮತ್ತು ರುಚಿಗೆ ತಕ್ಕಷ್ಟು ನಾನು ಬ್ಲ್ಯಾಕ್ ಸಾಲ್ಟ್ ಹಾಕಿದೆ. ಹಾಕ್ಕೊಂಡು ನಾನು ಸರ್ವ್ ಮಾಡ್ಕೊಳ್ತೀನಿ ಗ್ಲಾಸ್ಗೆ. ಯಾಕೆಂದರೆ ನುಣ್ಣಗೆ ಆಗಿದ್ದರೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಇರುತ್ತೆ. ನೋಡಿದ್ರಲ್ಲ ಹೇಗೆ ಎಷ್ಟು ಚೆನ್ನಾಗಿ ಜ್ಯೂಸ್ ರೆಡಿ ಆಯಿತು ಅಂತ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ದಯವಿಟ್ಟು ಖಾಲಿ ಹೊಟ್ಟೆಗೆ ಕುಡೀರಿ ಇದನ್ನು. ಮತ್ತು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕೆಂದರೆ ಸಾಲ್ಟ್ ಹಾಕಿರ್ತೀನಲ್ವ. ನೀವು ಅರ್ಧ ಗ್ಲಾಸ್ ಬೇಕಾದ್ರೂ ಕುಡಿಬೋದು, ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ತಗೊಂಡು ನೀವು ಕುಡಿಬೋದು. ನಾನು ಅರ್ಧ ಗ್ಲಾಸ್ ತೊಗೊತೀನಿ, ಇನ್ನು ಮಿಕ್ಕಿದ್ದು ಯಾರು ಮನೆಯಲ್ಲಿರೋರ್ಗೆಲ್ಲರಿಗೂ ಕೊಡ್ಬೋದು, ಮಕ್ಕಳಿಗೆಲ್ಲ ಸಹ ಕೊಡಿ. ಖಾಲಿ ಹೊಟ್ಟೆ ಕುಡಿದ್ರೆ ಅಂತೂ ತುಂಬಾ ಒಳ್ಳೆಯದು. ನಮಗೆ ಮಲಬದ್ಧತೆ ಸರಿಯಾಗಿ ಆಗಲಿಲ್ಲ, ಅದರಲ್ಲಿ ಏನಾದರೂ ಕರುಳುಗಳಲ್ಲಿ ನಮ್ಮ ನಮ್ಮ ಟಾಯ್ಲೆಟ್ ಎಲ್ಲ ಕಟ್ಕೊಂಡಿರುತ್ತೆ, ಲೆಟ್ರಿನ್ ಕಟ್ಕೊಂಡಿರುತ್ತೆ, ಆವಾಗೆಲ್ಲ ನಮಗೆ ಬಾಯಿ ವಾಸನೆ ಬರೋಂಥ ಸಂದರ್ಭ ಬರುತ್ತೆ. ಒಳಜ್ವರ ಇರುವಾಗ ಬಾಯಿ ವಾಸನೆ ಬರುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಇದು ಯೂಸ್ಫುಲ್ಲು ವಿಡಿಯೋ, ದಯವಿಟ್ಟು ನೋಡಿ.
ಸೌತೆಕಾಯಿ ಸೌತೆಕಾಯಿ ಪುದೀನ ಜ್ಯೂಸು ದೇಹಕ್ಕೆ ತುಂಬ ಒಳ್ಳೆಯದು, ಮತ್ತು ತಂಪು ಕೂಡ. ಮತ್ತು ಬಾಯಿ ವಾಸನೆಗೆ, ಒಳಜ್ವರ ಇದ್ದರೆ, ಬಾಯಿ ಸ್ಮೆಲ್ ಬಂದರೆ, ಮತ್ತು ನಮಗೇನಾದ್ರು ಒಂಥರ ತುಂಬ ಸುಸ್ತಾಗ್ತಾ ಇದೆ, ಎನರ್ಜಿ ಇಲ್ಲ ಅಂತ ಅಂದಾಗ ಈ ಸೌತೆಕಾಯಿ ಪುದೀನ ಜ್ಯೂಸು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ದಯವಿಟ್ಟು ಯಾರಿಗೇ ಆಗಲಿ, ಏನಕ್ಕೆ ಬಾಯಿ ಸ್ಮೆಲ್ ಬರುತ್ತೆ ಅಂತ ಅಂದರೆ ನಮಗೆ ಮಲಬದ್ಧತೆ ಸರಿಯಾಗಿ ಆಗಲಿಲ್ಲ, ಮತ್ತು ಟಾಯ್ಲೆಟ್ಗೆ ಮೋಷನ್ಗೆ ಆಗಲಿ ಟಾಯ್ಲೆಟ್ಗಾಗಲಿ ಎರಡೂ ಸರಿಯಾಗಿ ಆಗಲಿಲ್ಲ, ಮತ್ತು ಕರುಳುಗಳಲ್ಲಿ ಏನಾದರೂ ನಮ್ಮ ಕರುಳುಗಳಲ್ಲಿ ಏನಾದರೂ ಮೋಷನೇನೋ ಕಟ್ಕೊಂತು ಅಂದಾಗ, ಮತ್ತು ನಮಗೆ ಜ್ವರ ತುಂಬ ಜ್ವರ ಇತ್ತು, ಒಳಗೆ ಜ್ವರ ಇದ್ದಾಗ ನಮಗೆ ಕೆಲವ್ರಿಗೆ ಒಂದೊಂದು ಟೈಮಲ್ಲಿ ನಿದ್ದೆ ಮಾಡಿ ಎದ್ದಾಗೂ ಬಾಯಿ ಸ್ಮೆಲ್ ಬರ್ತಾಯಿದೆ, ನಮಗೆ ಗೊತ್ತಾಗ್ಬಿಡುತ್ತೆ ಒಂದೊಂದು ಟೈಮು ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ನಮಗೆ ಗೊತ್ತಾದಾಗ ನಾವು ಈ ಥರ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಮೂಲ್ಯವಾದ ಒಂದು ಕಮೆಂಟ್ಗೆ, ಒಂದು ಲೈಕ್ಗೆ ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಮುಖ ತೋರಿಸ್ಕೊಂಡು ಈ ಥರ ಲಾಗ್ ಮಾಡಿಕೊಂಡು ಮಾಡೋಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಯಾಕೆಂದರೆ ಫಸ್ಟ್ ಒಂದು ಚಾನಲ್ ಇದೆ, ಆ ಚಾನಲ್ಲು ಇನ್ನೂ ಮೋನೋ ಆಗಿಲ್ಲ, ಆಗುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬಾ ಒಂಥರ ತುಂಬಾ ಬೇಜಾರು ವಿಚಾರ ವಿಚಾರ. ಹಾಗಾಗಿ ಈ ಈ ಮನೆ ಮದ್ದು ದಯವಿಟ್ಟು ಈ ಮನೆ ಮದ್ದನ್ನು ಮರೀದಿರ ಎಲ್ಲರೂ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀನಿ. ಅದು ನಾವೇ ಮಾಡಿ ಮಾಡ್ತೀರಾ, ಮಾಡಿದ್ಮೇಲೆ ನಾವೇ ಕುಡಿಬೇಕಲ್ವಾ? ಕುಡ್ದಾಗ ನೋಡಿ, ಹ್ಞೂ ಸೂಪರಾಗಿದೆ, ಮಾಡ್ಕೊಂಡು ಕುಡೀರಿ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಮಾಡಿಕೊಂಡು ಕುಡಿಯೋದ್ರಿಂದ ಎಲ್ಲರಿಗೂ ಒಳ್ಳೆಯದು. ಏಕೆಂದರೆ ಹುಷಾರಿಲ್ಲದೆ ಇರೋರಿಗೆ, ಕೆಲವ್ರಿಗೆ ಬಾಯಿ ಸ್ಮೆಲ್ ಬರುತ್ತೆ, ಹಂಗಂತ ನಮಗೆ ಬಂದಿರೋದಲ್ಲ. ಈ ರೆಮಿಡಿ ನಾನು ನಿಮಗೆ ಈ ಮನೆ ಮದ್ದು ತೋರಿಸ್ಬೇಕು ಅಂತ ನಾನು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಈ SWARNAGOWRI VLoGSಗೆ, ನನ್ನ ವೀಡಿಯೋ ನೋಡಿರೋರಿಗೆ ಎಲ್ರಿಗೂ ತುಂಬ ತುಂಬ thanks, ತುಂಬ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಈ ಚಾನಲ್ನಲ್ಲಿ ನನಗೆ ಯಾವುದೇ ಒಂದು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ, ನೆಕ್ಸ್ಟ್ ಕಂಟೆಂಟೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಎಲ್ರಿಗೂ take care, bye, thank you.